ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಪೊರ್ಕಿ ಇರುವ ಸೆಲ್ ಹೇಗಿದೆ ಗೊತ್ತಾ? ಹೈ ಸೆಕ್ಯೂರಿಟಿ ಇರುವ ಸೆಲ್ ದೃಶ್ಯ ನಮ್ಮಲ್ಲಿ ಮಾತ್ರ. ಮೂರು ದಶಕಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಈ ಒಂದು high security cell, Punjab C M ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಇದಾಗಿದೆ. ಉಗ್ರರು ಇದ್ದಂತಹ ಸೆಲ್ನಲ್ಲಿ ಪೊರ್ಕಿ ಇರಲಿದ್ದಾರೆ. ಅಷ್ಟು ಬಿಗಿ ಭದ್ರತೆಯನ್ನ ಬಳ್ಳಾರಿ ಜೈಲ್ನಲ್ಲಿ ತೆಗೆದುಕೊಳ್ಳಾಗ್ತಾ ಇದೆ. ಯಾಕೆಂತಂದ್ರೆ ನಾವು ಕೂಡ ಗಮನಿಸಿದ್ವಿ, ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯಾಗಿ ಇದ್ರು ಪರಪ್ಪನ ಅಗ್ರಹಾರದಲ್ಲಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪೊರ್ಕಿ ಇರುವಂತಹ ಸೆಲ್ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ವಿಚಾರವನ್ನ ನಾವು ನಿಮಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯಿಂದ ಇದೆ ಸೆಲ್ಗಳು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವರು ಹೊರಗಡೆ ಬರುವಂತಹ ಸಾಧ್ಯನೇ ಇಲ್ಲ, ಆ ರೀತಿಯಾಗಿ ಇದೆ. ಹೈ ಸೆಕ್ಯೂರಿಟಿ ಇರುವಂತಹ ಸೆಲ್ ದೃಶ್ಯ ರಿಪಬ್ಲಿಕ್ ಕನ್ನಡಗೆ ಲಭ್ಯ ಆಗಿರುವಂತದ್ದು. ಆ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಹಂಚಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಮೂರು ದಶಕಗಳ ಹಿಂದೆ ನಿರ್ಮಾಣ ಆಗಿದ್ದಂತಹ ಹೈ ಸೆಕ್ಯೂರಿಟಿ ಸೆಲ್ಗಳು ಇವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀರಲ್ಲ. ಈ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ darshan ರನ್ನ ಇರಿಸಲಾಗುತ್ತೆ. ಆಗ ಪಂಜಾಬ್ ಸಿಎಂ ಅನ್ನ ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಅನ್ನ ಇದೀಗ darshanಗೆ ಕೊಡುವಂತಹ ಕೆಲಸಗಳು ಕೂಡ ಆಗಿದೆ. ಎಲ್ಲಾ ತಯಾರಿಯನ್ನ ಕೂಡ ಈಗಾಗಲೇ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಮಾಡಿಕೊಳ್ಳಾಗಿರುವಂತದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ darshan ತಲುಪಲಿದ್ದಾರೆ. ಒಂದಷ್ಟು ರೂಟ್ ಮ್ಯಾಪ್ ಗಳನ್ನ ಕೂಡ ಮಾಡ್ಕೊಳ್ಳಾಗಿತ್ತು. ಮಾಧ್ಯಮದ ಕಣ್ತಪ್ಪಿಸಿ ಇದೀಗ ರೂಟ್ ಮ್ಯಾಪ್ ಗಳನ್ನು ಕೂಡ ಚೇಂಜ್ ಮಾಡ್ಕೊಳ್ಳಾಗ್ತಾ ಇದೆ. ಆಂಧ್ರ ಮುಖಾಂತರ darshan ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತಹ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತಂದ್ರೆ ಇಲ್ಲಿ ಅಭಿಮಾನಿಗಳು ಹೆಚ್ಚಾಗಿ ಇರುವಂತಹ ಬೆನ್ನಲ್ಲೇ ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರೇಣುಕಾರಾಧ್ಯ, ಈಗಷ್ಟೇ ನಾವು ಗಮನಿಸಿದ್ವಿ ಸೆಲ್ ಯಾವ ರೀತಿಯಾಗಿ ಇದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸಿದ್ವಿ. ನಿಜಕ್ಕೂ ಒಂದ್ ಕಡೆ ಈ ಸೆಲ್ನಲ್ಲಿ darshan ಇರ್ತಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಿರಿಕಿರಿಯನ್ನ ಕೂಡ ಉಂಟು ಮಾಡಬಹುದು darshan ಅಲ್ವಾ? ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಖಂಡಿತ ರಮ್ಯಾ, ನೀವು ಹೇಳಿದಾಗೆ ಬಳ್ಳಾರಿಯಲ್ಲಿ ಸಾಕಷ್ಟು ಸೆಲ್ಗಳಿರ್ತಕ್ಕಂಥದ್ದು, ಅಂದ್ರೆ ಸುಮಾರು ಒಂಬತ್ತು ಬ್ಯಾರಕ್ಗಳಿರ್ತಕ್ಕಂಥದ್ದು. ಅವುಗಳನ್ನ ಅಂದ್ರೆ ಒಂಬತ್ತು ಬ್ಯಾರಕ್ಗಳಲ್ಲಿ ಸಾಮಾನ್ಯ ಕೈದಿಗಳು, ಕೊಲೆ ಆರೋಪಿಗಳನ್ನ ಇಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಈ ರೀತಿ ವಿಶೇಷ ಪ್ರಕರಣಗಳು, ಅಂದ್ರೆ darshan ಅಂತ ಪ್ರಕರಣ, darshan ಅವರು ಭಾಗಿಯಾಗಿರ್ತಕ್ಕಂಥ ಪ್ರಕರಣಗಳು, ಜೊತೆಗೆ ಉಗ್ರಗಾಮಿ ಚಟುವಟಿಕೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಕ್ರಿಮಿನಲ್ಗಳನ್ನ ಇಡೋದಕ್ಕೆ ಹೈ ಸೆಕ್ಯೂರಿಟಿ ಸೆಲ್ಗಳನ್ನ ಬಳಕೆ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಜೈಲ್ ಏನಿದೆ, ಈ ಜೈಲ್ನ ಮುಂಭಾಗದಲ್ಲಿ ಇನ್ನೊಂದು ಪ್ರತ್ಯೇಕವಾದ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಸುಮಾರು ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳು ಇರ್ತಕ್ಕಂಥದ್ದು. ಇದನ್ನ ನಾವು ಹೇಳ್ತಾ ಇಲ್ಲ, ನಿನ್ನೆ ಬಳ್ಳಾರಿ ಎಸ್ ಪಿ ಶೋಭಾ ರಾಣಿ ಅವರು ಈ ಬಗ್ಗೆ ಮಾಹಿತಿಯನ್ನ ಅಧಿಕೃತವಾಗಿ ಕೊಟ್ಟಿದ್ರು. ಅಂದ್ರೆ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಹದಿನೈದನೇ ನಂಬರ್ನಲ್ಲಿ darshan ಅವರನ್ನ ಇಡಲಾಗುತ್ತೆ ಅಂತ ಶೋಭಾ ರಾಣಿ ಅವರು ಹೇಳಿದ್ರು. ಅದರ ಪ್ರಕಾರ ಈಗ ಹದಿನೈದು ಅಂದ್ರೆ ಆ ಒಂದು ಹೈ ಹೈ ಸೆಕ್ಯೂರಿಟಿ ಸೆಲ್ಗಳ ದೃಶ್ಯಾವಳಿಗಳು ಕೂಡ Republic Kannada ಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ಗಳಂತ ಕರೀತಾರೆ. ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ಗಳಂದ್ರೆ ಅವು ಹೈಟೆಕ್ ಸೆಲ್ಗಳಲ್ಲ, ಬದಲಿಗೆ ಅಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಇರ್ತಕ್ಕಂಥದ್ದು. ಅಂದ್ರೆ ಅಂದ್ರೆ ಮೆನ್ ಪವರ್ ಆಗಿರ್ಬೋದು, ಜೊತೆಗೆ ಸಿ ಸಿ ಟಿವಿದ ಟಿವಿಯ ಕಣ್ಗಾವಲಾಗಿರ್ಬೋದು, ಅವುಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಹೀಗಾಗಿ ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ ಅಂತ ಕರೀತಾರೆ. ಆ ಸೆಲ್ಗಳ ಬಳಿ ಯಾರು ಕೂಡ ಸುಳಿಯೋದಿಲ್ಲ. ಅಂದ್ರೆ ಜೈಲಿನಲ್ಲಿರ್ತಕ್ಕಂಥ ಮುನ್ನೂರ ಎಂಬತ್ತೈದು ಕೈದಿಗಳ ಪೈಕಿ ಯಾರು ಕೂಡ ಅಲ್ಲಿ ಸುಳಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಪ್ರತ್ಯೇಕವಾಗಿರ್ತಕ್ಕಂಥ ಸೆಲ್ಗಳು. ಅದರಲ್ಲಿ ಈಗ darshan ಅವ್ರನ್ನ ಇಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಹದಿ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳೇನಿದಾವೆ, ಅದರಲ್ಲಿ ಹದಿನೈದನೇ ನಂಬರ್ನ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ darshan ಅವ್ರನ್ನ ಇಡ್ತಾರೆ. ಅಂದ್ರೆ ಅಕ್ಕಪಕ್ಕದ ಅಂದ್ರೆ ಹದಿನೈದನೇ ನಂಬರ್ನ ಆ ಸೆಲ್ನ ಸೆಲ್ ಮಧ್ಯೆ ಆಗುತ್ತೆ. ಆ ಅದರ ಪಕ್ಕ ಇರ್ತಕ್ಕಂಥ ಹದಿನಾರನೇದು ಆಗಿರ್ಬೋದು ಅಥವಾ ಹದಿನಾಲ್ಕನೇ ಸೆಲ್ ಆಗಿರ್ಬೋದು ಖಾಲಿ ಬಿಡಲಾಗಿದೆ. ಇನ್ನುಳಿದ ಸೆಲ್ಗಳಲ್ಲಿ ಕೆಲವೊಂದಿಷ್ಟು ಶಿವಮೊಗ್ಗ ಜೊತೆಗೆ ಮಂಗಳೂರಿನ ಆರೋಪಿಗಳು ಆ ಸೆಲ್ ನಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆ ಒಂದು ಸೆಲ್ ನಲ್ಲಿ ಅಂದ್ರೆ ಆ ಒಂದು ಸೆಲ್ ಆರಂಭವಾದಾಗ ಮೊದಲನೇ ಆರೋಪಿಗಳು ಯಾರು ಅಲ್ಲಿ ಬಂಧನವಾಗಿದ್ದರು ಅಂದ್ರೆ ಆ ಪಂಜಾಬ್ನ ಸಿಎಂ ನ ಹತ್ಯೆ ಮಾಡಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಆ ಸೆಲ್ ನಲ್ಲಿ ಇಡಲಾಗಿತ್ತು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದಂತೆ ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಯಾವುದೇ ರೀತಿಯ ಹೈಟೆಕ್ ಸೌಲಭ್ಯಗಳಿಲ್ಲ. ಬದಲಿಗೆ ಕೇವಲ ಒಂದು ಫ್ಯಾನ್ ಇರುತ್ತೆ, ಜೊತೆಗೆ ಲೈಟ್ ಇರುತ್ತೆ. ಆ ಒಂದು ಹೈ ಹೈ ಸೆಕ್ಯೂರಿಟಿ ಸೆಲ್ ಮುಂಭಾಗ ಸುಮಾರು ಹದಿನೈದಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿ ಹಾಕಿ ಹಾಕಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಇನ್ನೊಂದು ಪ್ರಮುಖವಾದ ಗಮನ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, darshan ಅವರಿಗೆ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಹಾಕಿದ ಬಳಿಕ ಅವರಿಗೆ ಅಲ್ಲಿಯ ಊಟದ ವ್ಯವಸ್ಥೆ ಆಗಿರ್ಬೋದು, ತಿಂಡಿಯ ವ್ಯವಸ್ಥೆಯನ್ನ ಮಾಡ್ತಾರೆ. ಪ್ರತ್ಯೇಕವಾಗಿ ಹೊರಗಡೆ ಬಿಟ್ಟು ಅವರಿಗೆ ಊಟ ತಿಂಡಿಯ ವ್ಯವಸ್ಥೆಯನ್ನ ಮಾಡೋದಿಲ್ಲ. ಕೇವಲ ಅವರು ಬಯಸಿದ ಬಯಸಿದ್ರೆ ಒಂದು ಅರ್ಧ ಗಂಟೆಯಷ್ಟು ವಾಕ್ ಮಾಡೋದಕ್ಕೆ ಮಾತ್ರ ಅವಕಾಶವನ್ನ ಕೊಡ್ತಾರೆ ಅಂತ ಇಲ್ಲಿ ಹೇಳಾಗ್ತಾ ಇರ್ತಕ್ಕಂಥದ್ದು. ರಮ್ಯಾ.
ರೇಣುಕಾ, ಇಲ್ಲಿ ನಾವು ಗಮನಿಸಿದ್ವಿ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿಯಾಗಿ ಇದ್ರು, ಆಗಾಗ ಅವ್ರನ್ನ ಹೊರಗಡೆ ಬಿಡ್ಲಾಗ್ತಾ ಇತ್ತು, ಒಂದಷ್ಟು ವಾಕ್ ಕೂಡ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇತ್ತು. ಆದ್ರೆ ನಾವು ಇವಾಗ ಗಮನಿಸ್ತಾ ಇದೀವಲ್ಲ, ಬಳ್ಳಾರಿ ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡುವಂತಹ ಸಾಧ್ಯತೆ ಇರುತ್ತಾ? ಇದ್ರೂ ಎಷ್ಟು ಸಮಯದವರೆಗೂ ಸಲ್ ಕೊಡಬಹುದು ಅವರಿಗೆ ಅನ್ನುವಂತಹ ಪ್ರಶ್ನೆಗಳು. ಯಾಕಂತಂದ್ರೆ ಅಲ್ಲಿ ಉಗ್ರರು ಕೂಡ ಇದ್ರು ಅನ್ನುವಂತಹ ಡೀಟೇಲ್ಸ್ ಸಿಕ್ಕಿದೆ. ಇದು ಎಲ್ಲೋ ಒಂದ್ ಕಡೆ ಅವರಿಗೆ ಅವಕಾಶ ಕಲ್ಪಿಸ್ಕೊಡ್ತಾರಾ ಇಲ್ಲುವಂತಹ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ಬೋದಾ ಅಂತ.
ಖಂಡಿತ ರಮ್ಯಾ, ನೀವ್ ಹೇಳ್ದಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಅವರಿಗೆ ಸಾಕಷ್ಟು ಸ್ವಾತಂತ್ರ್ಯವಿತ್ತು. ಯಾವ ಮಟ್ಟಿಗೆ ಅಂದ್ರೆ ಅವರು ಅಲ್ಲಿ ಕುತ್ಕೊಂಡು ಸಿಗರೇಟ್ ಅನ್ನ ಸೇದ್ಬೋದು, ಜೊತೆಗೆ ಸ್ನೇಹಿತರ ಜೊತೆ ಮಾತನಾಡೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಆದ್ರೆ ಬಳ್ಳಾರಿ ಜೈಲ್ನ ಜೈಲ್ನಲ್ಲಿ ಇರ್ತಕ್ಕಂಥ ಚಿತ್ರಣವೇ ಬೇರೆ, ಇಲ್ಲಿಯ ಪರಿಸ್ಥಿತಿಯೇ ಬೇರೆ. ಇಲ್ಲಿ ಕಠಿಣವಾದ ಶಿಕ್ಷೆ ಅಂತ ಅಸಲಿಗೆ ಕಸ ಕಠಿಣವಾದ ಶಿಕ್ಷೆ ಅಂದ್ರೆ ಅದು ಬಳ್ಳಾರಿ ಜೈಲ್ನಲ್ಲಿ ಸಿಗುತ್ತೆ. ಆ ಆ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ darshan ಅವರಿಗೆ ಹೈಟೆಕ್ ಸೌಲಭ್ಯಗಳನ್ನ ಕೊಡಬಾರ್ದು ಅನ್ನುವ ನಿಟ್ಟಿನಲ್ಲೇ ಬಳ್ಳಾರಿ ಜೈಲ್ಗೆ ಈಗ ಅವರನ್ನ ಶಿಫ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಹೈಟೆಕ್ ಸೆಲ್ ನಲ್ಲಿ ಅವರನ್ನ ಇಟ್ಟ ಬಳಿಕ ಅವರನ್ನ ಆ ಹೈಟೆಕ್ ಸೆಲ್ ನಲ್ಲಿ ಇರ್ತಕ್ಕಂಥ ಆ ಒಂದು ಬ್ಲಾಕ್ ಏನಿದೆ ಆ ಬ್ಲಾಕ್ ನಿಂದ ಹೊರಗೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವರು ಬೇಕಾದ ಸೆಲ್ಗಳಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಬಳ್ಳಾರಿಯಲ್ಲಿ ಆ ರೀತಿ ಇಲ್ಲ.
ರೈಟ್ ರೈಟ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ನೀವು ಕೂಡ ಗಮನಿಸಿದ್ರಿ ಅದು ಸೆಲ್ ಯಾವ ರೀತಿಯಾಗಿದೆ, ಅವರಿಗೆ ಯಾವ ರೀತಿಯಾಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಎಲ್ಲೂ ಕೂಡ ತುಟಿಕ್ ಪಿಟಕ್ ಅನ್ಬಾರ್ದು, ಅವರು ಹೊರಗಡೆ ಬರುವಂತಹ ಸಾಧ್ಯತೆಗಳು ಕೂಡ ಇರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಆ ರೀತಿಯಾದಂತಹ ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಪೊರ್ಕಿ ಇರುವ ಸೆಲ್ ಹೇಗಿದೆ ಗೊತ್ತಾ? ಹೈ ಸೆಕ್ಯೂರಿಟಿ ಇರುವ ಸೆಲ್ ದೃಶ್ಯ ನಮ್ಮಲ್ಲಿ ಮಾತ್ರ. ಮೂರು ದಶಕಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಈ ಒಂದು high security cell, Punjab C M ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಇದಾಗಿದೆ. ಉಗ್ರರು ಇದ್ದಂತಹ ಸೆಲ್ನಲ್ಲಿ ಪೊರ್ಕಿ ಇರಲಿದ್ದಾರೆ. ಅಷ್ಟು ಬಿಗಿ ಭದ್ರತೆಯನ್ನ ಬಳ್ಳಾರಿ ಜೈಲ್ನಲ್ಲಿ ತೆಗೆದುಕೊಳ್ಳಾಗ್ತಾ ಇದೆ. ಯಾಕೆಂತಂದ್ರೆ ನಾವು ಕೂಡ ಗಮನಿಸಿದ್ವಿ, ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯಾಗಿ ಇದ್ರು ಪರಪ್ಪನ ಅಗ್ರಹಾರದಲ್ಲಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪೊರ್ಕಿ ಇರುವಂತಹ ಸೆಲ್ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ವಿಚಾರವನ್ನ ನಾವು ನಿಮಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯಿಂದ ಇದೆ ಸೆಲ್ಗಳು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವರು ಹೊರಗಡೆ ಬರುವಂತಹ ಸಾಧ್ಯನೇ ಇಲ್ಲ, ಆ ರೀತಿಯಾಗಿ ಇದೆ. ಹೈ ಸೆಕ್ಯೂರಿಟಿ ಇರುವಂತಹ ಸೆಲ್ ದೃಶ್ಯ ರಿಪಬ್ಲಿಕ್ ಕನ್ನಡಗೆ ಲಭ್ಯ ಆಗಿರುವಂತದ್ದು. ಆ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಹಂಚಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಮೂರು ದಶಕಗಳ ಹಿಂದೆ ನಿರ್ಮಾಣ ಆಗಿದ್ದಂತಹ ಹೈ ಸೆಕ್ಯೂರಿಟಿ ಸೆಲ್ಗಳು ಇವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀರಲ್ಲ. ಈ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ darshan ರನ್ನ ಇರಿಸಲಾಗುತ್ತೆ. ಆಗ ಪಂಜಾಬ್ ಸಿಎಂ ಅನ್ನ ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಅನ್ನ ಇದೀಗ ದರ್ಶನ್ಗೆ ಕೊಡುವಂತಹ ಕೆಲಸಗಳು ಕೂಡ ಆಗಿದೆ. ಎಲ್ಲಾ ತಯಾರಿಯನ್ನ ಕೂಡ ಈಗಾಗಲೇ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಮಾಡಿಕೊಳ್ಳಾಗಿರುವಂತದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ darshan ತಲುಪಲಿದ್ದಾರೆ. ಒಂದಷ್ಟು ರೂಟ್ ಮ್ಯಾಪ್ ಗಳನ್ನ ಕೂಡ ಮಾಡ್ಕೊಳ್ಳಾಗಿತ್ತು. ಮಾಧ್ಯಮದ ಕಣ್ತಪ್ಪಿಸಿ ಇದೀಗ ರೂಟ್ ಮ್ಯಾಪ್ ಗಳನ್ನು ಕೂಡ ಚೇಂಜ್ ಮಾಡ್ಕೊಳ್ಳಾಗ್ತಾ ಇದೆ. ಆಂಧ್ರ ಮುಖಾಂತರ darshan ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತಹ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತಂದ್ರೆ ಇಲ್ಲಿ ಅಭಿಮಾನಿಗಳು ಹೆಚ್ಚಾಗಿ ಇರುವಂತಹ ಬೆನ್ನಲ್ಲೇ ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರೇಣುಕಾರಾಧ್ಯ, ಈಗಷ್ಟೇ ನಾವು ಗಮನಿಸಿದ್ವಿ ಸೆಲ್ ಯಾವ ರೀತಿಯಾಗಿ ಇದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸಿದ್ವಿ. ನಿಜಕ್ಕೂ ಒಂದ್ ಕಡೆ ಈ ಸೆಲ್ನಲ್ಲಿ darshan ಇರ್ತಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಿರಿಕಿರಿಯನ್ನ ಕೂಡ ಉಂಟು ಮಾಡಬಹುದು darshan ಅಲ್ವಾ? ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಖಂಡಿತ ರಮ್ಯಾ, ನೀವು ಹೇಳಿದಾಗೆ ಬಳ್ಳಾರಿಯಲ್ಲಿ ಸಾಕಷ್ಟು ಸೆಲ್ಗಳಿರ್ತಕ್ಕಂಥದ್ದು, ಅಂದ್ರೆ ಸುಮಾರು ಒಂಬತ್ತು ಬ್ಯಾರಕ್ಗಳಿರ್ತಕ್ಕಂಥದ್ದು. ಅವುಗಳನ್ನ ಅಂದ್ರೆ ಒಂಬತ್ತು ಬ್ಯಾರಕ್ಗಳಲ್ಲಿ ಸಾಮಾನ್ಯ ಕೈದಿಗಳು, ಕೊಲೆ ಆರೋಪಿಗಳನ್ನ ಇಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಈ ರೀತಿ ವಿಶೇಷ ಪ್ರಕರಣಗಳು, ಅಂದ್ರೆ darshan ಅಂತ ಪ್ರಕರಣ, darshan ಅವರು ಭಾಗಿಯಾಗಿರ್ತಕ್ಕಂಥ ಪ್ರಕರಣಗಳು, ಜೊತೆಗೆ ಉಗ್ರಗಾಮಿ ಚಟುವಟಿಕೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಕ್ರಿಮಿನಲ್ಗಳನ್ನ ಇಡೋದಕ್ಕೆ ಹೈ ಸೆಕ್ಯೂರಿಟಿ ಸೆಲ್ಗಳನ್ನ ಬಳಕೆ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಜೈಲ್ ಏನಿದೆ, ಈ ಜೈಲ್ನ ಮುಂಭಾಗದಲ್ಲಿ ಇನ್ನೊಂದು ಪ್ರತ್ಯೇಕವಾದ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಸುಮಾರು ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳು ಇರ್ತಕ್ಕಂಥದ್ದು. ಇದನ್ನ ನಾವು ಹೇಳ್ತಾ ಇಲ್ಲ, ನಿನ್ನೆ ಬಳ್ಳಾರಿ ಎಸ್ ಪಿ ಶೋಭಾ ರಾಣಿ ಅವರು ಈ ಬಗ್ಗೆ ಮಾಹಿತಿಯನ್ನ ಅಧಿಕೃತವಾಗಿ ಕೊಟ್ಟಿದ್ರು. ಅಂದ್ರೆ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಹದಿನೈದನೇ ನಂಬರ್ನಲ್ಲಿ darshan ಅವರನ್ನ ಇಡಲಾಗುತ್ತೆ ಅಂತ ಶೋಭಾ ರಾಣಿ ಅವರು ಹೇಳಿದ್ರು. ಅದರ ಪ್ರಕಾರ ಈಗ ಹದಿನೈದು ಅಂದ್ರೆ ಆ ಒಂದು ಹೈ ಹೈ ಸೆಕ್ಯೂರಿಟಿ ಸೆಲ್ಗಳ ದೃಶ್ಯಾವಳಿಗಳು ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ಗಳಂತ ಕರೀತಾರೆ. ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ಗಳಂದ್ರೆ ಅವು ಹೈಟೆಕ್ ಸೆಲ್ಗಳಲ್ಲ, ಬದಲಿಗೆ ಅಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಇರ್ತಕ್ಕಂಥದ್ದು. ಅಂದ್ರೆ ಅಂದ್ರೆ ಮೆನ್ ಪವರ್ ಆಗಿರ್ಬೋದು, ಜೊತೆಗೆ ಸಿ ಸಿ ಟಿವಿದ ಟಿವಿಯ ಕಣ್ಗಾವಲಾಗಿರ್ಬೋದು, ಅವುಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಹೀಗಾಗಿ ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ ಅಂತ ಕರೀತಾರೆ. ಆ ಸೆಲ್ಗಳ ಬಳಿ ಯಾರು ಕೂಡ ಸುಳಿಯೋದಿಲ್ಲ. ಅಂದ್ರೆ ಜೈಲಿನಲ್ಲಿರ್ತಕ್ಕಂಥ ಮುನ್ನೂರ ಎಂಬತ್ತೈದು ಕೈದಿಗಳ ಪೈಕಿ ಯಾರು ಕೂಡ ಅಲ್ಲಿ ಸುಳಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಪ್ರತ್ಯೇಕವಾಗಿರ್ತಕ್ಕಂಥ ಸೆಲ್ಗಳು. ಅದರಲ್ಲಿ ಈಗ darshan ಅವ್ರನ್ನ ಇಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಹದಿ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳೇನಿದಾವೆ, ಅದರಲ್ಲಿ ಹದಿನೈದನೇ ನಂಬರ್ನ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ darshan ಅವ್ರನ್ನ ಇಡ್ತಾರೆ. ಅಂದ್ರೆ ಅಕ್ಕಪಕ್ಕದ ಅಂದ್ರೆ ಹದಿನೈದನೇ ನಂಬರ್ನ ಆ ಸೆಲ್ನ ಸೆಲ್ ಮಧ್ಯೆ ಆಗುತ್ತೆ. ಆ ಅದರ ಪಕ್ಕ ಇರ್ತಕ್ಕಂಥ ಹದಿನಾರನೇದು ಆಗಿರ್ಬೋದು ಅಥವಾ ಹದಿನಾಲ್ಕನೇ ಸೆಲ್ ಆಗಿರ್ಬೋದು ಖಾಲಿ ಬಿಡಲಾಗಿದೆ. ಇನ್ನುಳಿದ ಸೆಲ್ಗಳಲ್ಲಿ ಕೆಲವೊಂದಿಷ್ಟು ಶಿವಮೊಗ್ಗ ಜೊತೆಗೆ ಮಂಗಳೂರಿನ ಆರೋಪಿಗಳು ಆ ಸೆಲ್ನಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆ ಒಂದು ಸೆಲ್ನಲ್ಲಿ ಅಂದ್ರೆ ಆ ಒಂದು ಸೆಲ್ ಆರಂಭವಾದಾಗ ಮೊದಲನೇ ಆರೋಪಿಗಳು ಯಾರು ಅಲ್ಲಿ ಬಂಧನವಾಗಿದ್ದರು ಅಂದ್ರೆ ಆ ಪಂಜಾಬ್ನ ಸಿ ಎಂ ನ ಹತ್ಯೆ ಮಾಡಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಆ ಸೆಲ್ನಲ್ಲಿ ಇಡಲಾಗಿತ್ತು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದಂತೆ ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಯಾವುದೇ ರೀತಿಯ ಹೈಟೆಕ್ ಸೌಲಭ್ಯಗಳಿಲ್ಲ. ಬದಲಿಗೆ ಕೇವಲ ಒಂದು ಫ್ಯಾನ್ ಇರುತ್ತೆ, ಜೊತೆಗೆ ಲೈಟ್ ಇರುತ್ತೆ. ಆ ಒಂದು ಹೈ ಹೈ ಸೆಕ್ಯೂರಿಟಿ ಸೆಲ್ ಮುಂಭಾಗ ಸುಮಾರು ಹದಿನೈದಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿ ಹಾಕಿ ಹಾಕಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಇನ್ನೊಂದು ಪ್ರಮುಖವಾದ ಗಮನ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, Darshan ಅವರಿಗೆ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಹಾಕಿದ ಬಳಿಕ ಅವರಿಗೆ ಅಲ್ಲಿಯ ಊಟದ ವ್ಯವಸ್ಥೆ ಆಗಿರ್ಬೋದು, ತಿಂಡಿಯ ವ್ಯವಸ್ಥೆಯನ್ನ ಮಾಡ್ತಾರೆ. ಪ್ರತ್ಯೇಕವಾಗಿ ಹೊರಗಡೆ ಬಿಟ್ಟು ಅವರಿಗೆ ಊಟ ತಿಂಡಿಯ ವ್ಯವಸ್ಥೆಯನ್ನ ಮಾಡೋದಿಲ್ಲ. ಕೇವಲ ಅವರು ಬಯಸಿದ ಬಯಸಿದ್ರೆ ಒಂದು ಅರ್ಧ ಗಂಟೆಯಷ್ಟು ವಾಕ್ ಮಾಡೋದಕ್ಕೆ ಮಾತ್ರ ಅವಕಾಶವನ್ನ ಕೊಡ್ತಾರೆ ಅಂತ ಇಲ್ಲಿ ಹೇಳಾಗ್ತಾ ಇರ್ತಕ್ಕಂಥದ್ದು ರಮ್ಯಾ.
ರೇಣುಕಾ, ಇಲ್ಲಿ ನಾವು ಗಮನಿಸಿದ್ವಿ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿಯಾಗಿ ಇದ್ರು, ಆಗಾಗ ಅವ್ರನ್ನ ಹೊರಗಡೆ ಬಿಡ್ಲಾಗ್ತಾ ಇತ್ತು, ಒಂದಷ್ಟು ವಾಕ್ ಕೂಡ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇತ್ತು. ಆದ್ರೆ ನಾವು ಇವಾಗ ಗಮನಿಸ್ತಾ ಇದೀವಲ್ಲ, ಬಳ್ಳಾರಿ ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡುವಂತಹ ಸಾಧ್ಯತೆ ಇರುತ್ತಾ? ಇದ್ರೂ ಎಷ್ಟು ಸಮಯದವರೆಗೂ ಸೆಲ್ ಕೊಡಬಹುದು ಅವರಿಗೆ ಅನ್ನುವಂತಹ ಪ್ರಶ್ನೆಗಳು. ಯಾಕಂತಂದ್ರೆ ಅಲ್ಲಿ ಉಗ್ರರು ಕೂಡ ಇದ್ರು ಅನ್ನುವಂತಹ ಡೀಟೇಲ್ಸ್ ಸಿಕ್ಕಿದೆ. ಇದು ಎಲ್ಲೋ ಒಂದ್ ಕಡೆ ಅವರಿಗೆ ಅವಕಾಶ ಕಲ್ಪಿಸ್ಕೊಡ್ತಾರಾ ಇಲ್ಲುವಂತಹ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ಬೋದಾ ಅಂತ.
ಖಂಡಿತ ರಮ್ಯಾ, ನೀವ್ ಹೇಳ್ದಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ Darshan ಅವರಿಗೆ ಸಾಕಷ್ಟು ಸ್ವಾತಂತ್ರ್ಯವಿತ್ತು. ಯಾವ ಮಟ್ಟಿಗೆ ಅಂದ್ರೆ ಅವರು ಅಲ್ಲಿ ಕುತ್ಕೊಂಡು ಸಿಗರೇಟ್ ಅನ್ನ ಸೇದ್ಬೋದು, ಜೊತೆಗೆ ಸ್ನೇಹಿತರ ಜೊತೆ ಮಾತನಾಡೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಆದ್ರೆ ಬಳ್ಳಾರಿ ಜೈಲ್ನ ಜೈಲ್ನಲ್ಲಿ ಇರ್ತಕ್ಕಂಥ ಚಿತ್ರಣವೇ ಬೇರೆ, ಇಲ್ಲಿಯ ಪರಿಸ್ಥಿತಿಯೇ ಬೇರೆ. ಇಲ್ಲಿ ಕಠಿಣವಾದ ಶಿಕ್ಷೆ ಅಂತ ಅಸಲಿಗೆ ಕಸ ಕಠಿಣವಾದ ಶಿಕ್ಷೆ ಅಂದ್ರೆ ಅದು ಬಳ್ಳಾರಿ ಜೈಲ್ನಲ್ಲಿ ಸಿಗುತ್ತೆ. ಆ ಆ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ Darshan ಅವರಿಗೆ ಹೈಟೆಕ್ ಸೌಲಭ್ಯಗಳನ್ನ ಕೊಡಬಾರ್ದು ಅನ್ನುವ ನಿಟ್ಟಿನಲ್ಲೇ ಬಳ್ಳಾರಿ ಜೈಲ್ಗೆ ಈಗ ಅವರನ್ನ ಶಿಫ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಹೈಟೆಕ್ ಸೆಲ್ ನಲ್ಲಿ ಅವರನ್ನ ಇಟ್ಟ ಬಳಿಕ ಅವರನ್ನ ಆ ಹೈಟೆಕ್ ಸೆಲ್ ನಲ್ಲಿ ಇರ್ತಕ್ಕಂಥ ಆ ಒಂದು ಬ್ಲಾಕ್ ಏನಿದೆ ಆ ಬ್ಲಾಕ್ ನಿಂದ ಹೊರಗೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವರು ಬೇಕಾದ ಸೆಲ್ಗಳಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಬಳ್ಳಾರಿಯಲ್ಲಿ ಆ ರೀತಿ ಇಲ್ಲ.
ರೈಟ್ ರೈಟ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ನೀವು ಕೂಡ ಗಮನಿಸಿದ್ರಿ ಅದು ಸೆಲ್ ಯಾವ ರೀತಿಯಾಗಿದೆ, ಅವರಿಗೆ ಯಾವ ರೀತಿಯಾಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಎಲ್ಲೂ ಕೂಡ ತುಟಿಕ್ ಪಿಟಕ್ ಅನ್ಬಾರ್ದು, ಅವರು ಹೊರಗಡೆ ಬರುವಂತಹ ಸಾಧ್ಯತೆಗಳು ಕೂಡ ಇರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಆ ರೀತಿಯಾದಂತಹ.